Virat Kohli fan?
Virat Kohli.
Virat Kohli. R C B ಹೊಡಿತಲ್ಲ ಇವತ್ತು?
ಹಾ.
ಜೈ R C B.
Jai R C B.
Thank you.
ಯಾರು? ನಾನು ಎರಡು ಕುರಿ ಮಾಡಿ ಟಿಕೆಟ್ ತಗೊಂಡಿದ್ದೀನಿ ನಾನು ಇವಾಗ. ಹಾ, ಎರಡು ಕುರಿ ಮಾರಿದ್ದೀನಿ. ಮ್ಯಾಚ್ ನೋಡೋಕ್ಕೋಸ್ಕರ ಅಂತಾನೆ ಎರಡು ಕುರಿ ಮಾರಿದ್ದೀನಿ.
ಎಲ್ಲಿಂದ ಬಂದಿರೋದು?
ನಾವು ವಿಜಯ ಡಿಸ್ಟ್ರಿಕ್ಟ್
ತಾಲೂಕಿಂದ ಬಂದಿರೋದು.
ಎರಡು ಕುರಿ ಮಾರಿದ್ದೀನಿ, ಮನೆ ಕೂಡ ಹೇಳಿಲ್ಲ ಮಾರಿರೋದು.
ಸರ್, ಇವತ್ತಿನ ಮ್ಯಾಚ್ ಬಗ್ಗೆ ಗೆಲ್ತಾರಂತ ತುಂಬ ಹಂಬಲ ಇದೆ ನಮಗೆ. ನಮ್ಮದು ಮೊದಲೇ ಗೊತ್ತಲ್ವ, ಆರ್ ಸಿ ಬಿ ಅಂದರೆ ತುಂಬ ಫ್ಯಾನ್ ಬೇಸ್ ಇದೆ, ಜನಪ್ರಿಯ popular team, Number one team.
Number one team.
ಇಡೀ ಪ್ರಪಂಚದಲ್ಲೇ ತುಂಬ ಫ್ಯಾನ್ ಬೇಸ್ ಇರೋ ಟೀಮ್ ಅಂದರೆ ನಮ್ಮ ಆರ್ ಸಿ ಬಿನೇ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಾವು ಅದು ಬೇರೆ, ನಾವು ಮೊದಲೇ ಕನ್ನಡದ ಪ್ರೇಮಿಗಳು, ಯಾವತ್ತು ಕರ್ನಾಟಕದ ಪ್ರೇಮಿಗಳು ಅಲ್ವಾ? ಅದಕ್ಕೋಸ್ಕರ ಏನೇ ಇದ್ರೂ ಕೂಡ ಬೆಂಗಳೂರು ಅನ್ನೋ ಒಂದು ಹೊರಡಿಗೆ ಈ ಥರ ನಮ್ಮ ಫ್ಯಾನ್ ಬೇಸ್ ಅಷ್ಟೇ.
ಸೊ ವಿರಾಟ್ ಕೊಹ್ಲಿ ಅವರು ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ.
ಹಾ.
ಯಾರು ನಾವು ಫಸ್ಟ್ ಮ್ಯಾಚ್ ಬಿಟ್ಬಿಟ್ವಿ.
ಹೊಸ ಅಧ್ಯಾಯ ಕೂಡ ಸಂಪ್ರದಾಯ ಒಂದೇ ಅಲ್ವಾ ಅಲ್ವಾ ಅದಕ್ಕೋಸ್ಕರ ಫಸ್ಟ್ ಮ್ಯಾಚ್ ದೇವರಿಗೆ. ಬಟ್ ಈ ಸಲ ಇಲ್ಲ, ಈ ಸಲ ಅಲ್ಲ, ಈ ಸಲ ಕಪ್ ನಮ್ದೇ ಅಲ್ಲ, ನಮ್ದು. ಈ ಸಲ ಕಪ್ ನಮ್ದು.
ಹೆಂಗಿರುತ್ತೆ?
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಸರ್, ಸೂಪರ್ ಆಗಿರುತ್ತೆ ನೋಡಿ ಬೇಕಿದ್ರೆ. ಹೋಮ್ ಗ್ರೌಂಡ್ ಅಲ್ವಾ ಅಲ್ವಾ ಅದಕ್ಕೋಸ್ಕರ ತುಂಬಾ ಚೆನ್ನಾಗಿರುತ್ತೆ.
ಪಕ್ಕ.
ಪಕ್ಕ ಗೊತ್ತಿಲ್ಲ ಅಷ್ಟೇ, ಆದ್ರೂ ನಮ್ಗೇನೋ ಗೊತ್ತಿಲ್ಲ, ನಮ್ಮ ಆರ್ ಸಿ ಬಿ ಫ್ಯಾನ್ base ತುಂಬಾ ಚೆನ್ನಾಗಿದೆ. ನಾವು ವರ್ಷಕ್ಕೆ ಒಂದ್ಸಲ ಒಂದು ಮ್ಯಾಚ್ ನೋಡೇ ನೋಡ್ತೀವಿ, ಅದು ಹೆಂಗಾದ್ರೂ ಇರಲಿ, ಟಿಕೆಟ್ ಪ್ರೈಸ್ ಎಷ್ಟಾದ್ರೂ ಇರಲಿ, ನಾವು ಆರ್ ಸಿ ಬಿ ಮ್ಯಾಚ್ ನೋಡೇ ನೋಡ್ತೀವಿ. ಅದು ಒಂದು ಮ್ಯಾಚ್ ಆದ್ರೂ ಕೂಡ ಪರವಾಗಿಲ್ಲ.
ಸೊ ಅಧ್ಯಾಯ ಇವತ್ತು ಓಪನ್ ಆಗುತ್ತೆ, ಕಪ್
ಹಂಡ್ರೆಡ್ ಪರ್ಸೆಂಟ್ ಓಪನ್ ಆಗುತ್ತೆ.
ಪಕ್ಕ. ನೂರಕ್ಕೂ ನೂರು ಶೇಕಡವಾರು ನೂರಕ್ಕೂ ನೂರು ಸತ್ಯ. ಈ ಸಲ ಕಪ್ ನಮ್ದೇ, ಕಪ್ ನಮ್ದೇ,
ನಮ್ದೇ,
ಚಾನ್ಸೇ ಇಲ್ಲ. ಈ ಸಲ ಕಪ್ ನಮ್ದು. ಸುತ್ತಮುತ್ತ ನೋಡಿದ್ರೆ ಬೇರೆ ಯಾರು ಕಾಣಲ್ಲ, ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಮಾತ್ರ ಕಾಣ್ತಾರೆ. ಜೈ ಕನ್ನಡ.
So कितने एक्सपेक्टेशंस है आज की मैच में?
Uh, I think Punjab is going to win today. I see very, <laughs> I see a very little Punjab support, but I, I am fully standing beside my team.
You standing by Punjab only?
Yes, hundred percent.
Definitely आज पंजाब जीतेगा.
I really hope so. Even if they don't win, I hope it's a very entertaining match and a, lo- a big run fest. Thank you.
Sir, ಸಖತ್ತಾಗಿರುತ್ತೆ result. ಈಗಲೇ ತಗೊಳ್ಳಿ. ಇಲ್ಲಿ ಇವತ್ತು ಹೊಡೆದೇ ಹೊಡಿತಾರೆ, ಆರ್ ಸಿ ಬಿ ಗೆದ್ದೇ ಗೆಲ್ತಾರೆ.
ಇವತ್ತು ಎಲ್ಲರೂ ಆಚರಿಸ್ತಾರೆ, ಓಲೆ ಹೊಡಿತಾರೆ ಫಿಫ್ಟಿ ಕೊಹ್ಲಿ.
R C B.
Jai R C B.
So Kohli ಅವರು ಹೊಸ ಅಧ್ಯಾಯ ಅಂತ ಶುರು ಮಾಡಿದ್ದಾರೆ. ಸೊ ಕಪ್
ಅದು ನಮ್ ಬೆಂಗಳೂರಿಂದಲೇ ಸ್ಟಾರ್ಟ್ ಆಗ್ತಿದೆ ಸರ್.
ಫಸ್ಟ್ ಮ್ಯಾಚ್ ದೇವರಿಗೆ, ಇವತ್ತು ಅಭಿಮಾನಿ ದೇವರಿಗೆ ನಮ್ಗೆ.
ಇವತ್ತು ಫಸ್ಟ್ ಇವತ್ತು ಹೊಡೆದೇ ಹೊಡಿತಾರೆ.
ಪಕ್ಕಾ ಸರ್.
ಪಕ್ಕ ಆರ್ ಸಿ ಬಿ ಹೊಡಿಯೋದ ಇವತ್ತು.
ಪಂಜಾಬ್ಗೆ ಬಲ್ಲೆ ಬಲ್ಲೆ ಅನ್ಸೋದೆ.
ಅಷ್ಟೇ ಸರ್,
ಅಷ್ಟೇ.
So how much expectations on today's goal, man? See, I know Virat Kohli is going to score a century. That's all I'm going to say. So ಇವತ್ತಿನ ಮ್ಯಾಚ್ ಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮಗೆ?
ಮ್ಯಾಚ್ ಆರ್ ಸಿ ಬಿ ಗೆಲ್ಲುತ್ತಣ್ಣ.
ಪಕ್ಕ?
ಪಕ್ಕ.
ಸೊ ಫಸ್ಟ್ ಮ್ಯಾಚ್ ಹೆಂಗೋ ಬಿಟ್ಟಿದೀವಿ, ಸೊ ಈ ಮ್ಯಾಚ್ ಬಿಟ್ಕೊಡೋ ಮಾತೇ ಇಲ್ಲ.
ಮಾತೇ ಇಲ್ಲ ಅಣ್ಣ.
ಸೊ ಯಾರು ಸ್ಟಾರ್ ಪರ್ಫಾರ್ಮೆನ್ಸ್ ಆಗ್ಬೋದು ಇವತ್ತು?
ಕೊಹ್ಲಿ, ವಿರಾಟ್ ಕೊಹ್ಲಿ.
ಪಕ್ಕ ವಿರಾಟ್.
ಪಕ್ಕ ವಿರಾಟ್ ಕೊಹ್ಲಿ.
ಸೊ ಚೇಂಜಿಂಗ್ ತಗೊಂಡ್ರೆ ವಿನ್ ಆಗ್ಬೋದಾ ಅಥವಾ ಬೌಲಿಂಗ್ ತಗೊಂಡ್ರೆ?
ಏದು ತಗೊಂಡ್ರು ಆರ್ ಸಿ ಬಿ ವಿನ್ ಆಗ್ಬೋದು.
ಏನಾದ್ರೂ.
R C B win.
Sumita, how much expectations on today's match?
ನಾವು ಕನ್ನಡದಲ್ಲಿ ಮಾತಾಡ್ಬೋದು.
ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ ಕನ್ನಡದ ಮೇಲೆ, ಮ್ಯಾಚ್ ಮೇಲೆ?
ನಾವು ಗೆಲ್ತೀವಂತಿದೆ ಈ ಸರಿ.
So ಇವತ್ತು ಹೊಡೆದೇ ಹೊಡಿತೀವಿ ಪಕ್ಕ. ಹಾಯ್. ಸೊ ಎಷ್ಟು ಎಕ್ಸ್ಪೆಕ್ಟೇಷನ್ ಇದೆ ಸರ್ ಮ್ಯಾಚ್ ಮೇಲೆ?
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಇದೆ.
ಪಕ್ಕ
ಯಾಕೆ ಫಸ್ಟ್ ಟೈಮ್ ಫಸ್ಟ್ ಮ್ಯಾಚ್ ಬೇರೆ ಹೋಗಿದೆ, ಸೆಕೆಂಡ್ ಮ್ಯಾಚ್ ಬೆಂಗಳೂರಲ್ಲಿ ನಡೀತಿರೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಇದೆ. ಕಾನ್ಫಿಡೆನ್ಸ್ ಇದೆ, ಕಾನ್ಫಿಡೆನ್ಸ್ ಇದೆ.
ಕೊಹ್ಲಿ ಬೇರೆ ಹೊಸ ಅಧ್ಯಾಯ ಅಂತ ಹೇಳಿದ್ದಾರೆ.
ಹೌದು, ಹೊಸ ಅಧ್ಯಾಯ ಅಂತ ಬೇರೆ ಬೆಂಗಳೂರಲ್ಲೇ ಹೇಳಿದ್ದಾರೆ, ಕನ್ನಡದಲ್ಲಿ ಹೇಳಿದ್ದಾರೆ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇದೆ.
ಕಪ್ ಹೊಡೆಯೋ ತನಕ ಅಧ್ಯಾಯ ಮುಗಿಯಲ್ಲ.
ಇಲ್ಲ, ಮುಗಿಯಲ್ಲ. ಹೊಸ ಅಧ್ಯಾಯ ಸ್ಟಾರ್ಟ್ ಆಗಿದೆ ಅಲ್ವಾ, ವಿನ್ ಆದ್ಮೇಲೆ ಅದು ಕಂಪ್ಲೀಟ್ ಆಗೋದು. ಹೌದು.
ಹಾಯ್, ಯಾರು ಫ್ಯಾನ್ ನೀನು?
ನಾನು ಇವ್ರ ಮಗಳು.
ಅಪ್ಪ ಫ್ಯಾನಾ? ಮ್ಯಾಚ್ ಅಲ್ಲಿ ಯಾರು ಫ್ಯಾನ್? ವಿರಾಟ್ ಕೊಹ್ಲಿ ಫ್ಯಾನಾ?
Virat Kohli.
Virat Kohli. R C B ಹೊಡಿತಲ್ಲ ಇವತ್ತು?
ಹಾ.
ಜೈ ಆರ್ ಸಿ ಬಿ.
ಜೈ R C B.
Thank you.
R C B.
R C B forever. R C B.
R C B.
R C B definitely. So first match ಬಿಟ್ಬಿಟ್ಟಿದ್ವಿ, ಈ ಮ್ಯಾಚ್ ಹಂಡ್ರೆಡ್ ಪರ್ಸೆಂಟ್ ಹೊಡೆದೊಡಿತೀವಲ್ಲ?
Hundred percent.
Hundred percent.
ಈ ಮ್ಯಾಚ್ ಖಂಡಿತ ಖಂಡಿತ ಆರ್ ಸಿ ಬಿನೇ ಸರ್, ಪಕ್ಕ.
ಖಂಡಿತ ಆರ್ ಸಿ ಬಿ.
ಖಂಡಿತ ಆರ್ ಸಿ ಬಿ. ಈ ಸಲ cup R C B. Last match by chance ಹೋಯ್ತು, ಈ ಸತಿ ಪಕ್ಕ ಆರ್ ಸಿ ಬಿ ಅಂದರೆ ಆರ್ ಸಿ ಬಿನೇ. ಓಕೆ.
ಹಾ, ಇವತ್ತು ಆರ್ ಸಿ ಬಿನೇ ಗೆಲ್ಲೋದು ಪಕ್ಕ ಪಕ್ಕ, ಫಿಕ್ಸ್ ಫಿಕ್ಸ್ ಫಿಕ್ಸ್.
ಬಿಟ್ಟಾಗ ಈ ಮ್ಯಾಚ್ ಬಿಡಲ್ಲ.
ಬಿಡಲ್ಲ ಬಿಡಲ್ಲ, ಕೊಹ್ಲಿ ಆಡ್ತಾರೆ ಇವತ್ತು ಹಂಡ್ರೆಡ್ ಪರ್ಸೆಂಟ್.
ಎಷ್ಟು ರನ್ ಟಾರ್ಗೆಟ್ ಕೊಟ್ರೆ ವಿನ್ ಆಗ್ಬೋದು?
ಇನ್ನೂರ್ ಮೇಲೆ ಮಿನಿಮಮ್.
ಇನ್ನೂರ್ ಮೇಲೆ.
ಇನ್ನೂರ್ ಮೇಲೆ.
How much expectations on today's match?
Huh? We are hundred percent sure that they'll win.
Today?
Yeah.
ಹೇಳಿ ಹೇಳಿ ಹೇಳಿ.
Huh? R C B sure ಆಗಿ ವಿನ್ ಆಗುತ್ತೆ ಈ ಸಲ.
ಎಕ್ಸ್ಪೆಕ್ಟೇಷನ್ಸ್ ಇದೆ ಇವತ್ತಿನ ಮ್ಯಾಚ್ ಮೇಲೆ?
ಗೆದ್ದೇ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್.
Hundred percent.
Cup ನಮ್ದೇ.
ಮೊನ್ನೆ ಮ್ಯಾಚ್ ಬಿಟ್ಬಿಟ್ವಿ.
ಅದು ಅಲ್ಲಿತ್ತಲ್ಲ, ಚೆನ್ನೈ ಆಗಲ್ಲ, ಇಲ್ಲಿ ಇಲ್ಲಿ ಗೆದ್ದೇ ಗೆಲ್ತಾರೆ.
ಇವತ್ತು ಹೊಡೆದೇ ಹೊಡಿತೀವಿ.
ಎಸ್, ಪಕ್ಕ.
ಟಾಪ್ ಪರ್ಫಾರ್ಮರ್ ಯಾರು ಆಗ್ಬೋದು ಇವತ್ತು?
ವಿರಾಟ್.
ವಿರಾಟ್ ಕೊಹ್ಲಿ.
ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು.
ನಮ್ದು ಹೊಸ ಅಧ್ಯಾಯ ಶುರು ಆಗಿದೆ.
ಆಗಿದೆ ಆಗಿದೆ.
ಸೊ ಕಪ್ ಹೊಡೆಯೋ ತನಕ ಅಧ್ಯಾಯ ಮುಗಿಯಲ್ಲ.
ಓ, ಚೆನ್ನೈ ಮೇಲೆ ನೂರ ಎಪ್ಪತ್ಮೂರು ಹೊಡೆದಾಗಲೇ ಹೊಸ ಅಧ್ಯಾಯ ಶುರು ಆಗೋಯ್ತು. ಎಪ್ಪತ್ತಕ್ಕೆ ಆಲ್ ಔಟ್ ಆಗಿದ್ರೆ ನೂರ ಎಪ್ಪತ್ಮೂರಕ್ಕೆ ಬಂದಿರೋದು ಒಳ್ಳೆ ವಿಷಯ.
R C B.
ಜೋರಾಗಿ ಹೇಳಿ. R C B.
R C B.
R C B.
Only for R C B. R C B.
नहीं जा रहा है. आरसीबी इस बार जीतना चाहिए आईपीएल. आरसीबी इस बार जीतना चाहिए, बहुत दुख होता है.
जीतेगा अभी.
जीतेगा, आरसीबी जीतेगा.
ಆರ್ ಸಿ ಬಿ ಜೀತೆ.
Hundred ten percent.
जीतेगा.